ಪ್ರಯಾಣಿಕರೇ ಗಮನಿಸಿ, ಟ್ರೈನ್ ಮಿಸ್ ಆದ್ರೆ ಚಿಂತೆ ಬಿಡಿ, ಅದೇ ಟಿಕೆಟ್ನಲ್ಲಿ ಇನ್ನೊಂದು ರೈಲಿನಲ್ಲಿ ಪ್ರಯಾಣಿಸಿ. ನೀವು ರೈಲು ಮಿಸ್ ಮಾಡ್ಕೊಂಡ್ರಾ? ಹಾಗಿದ್ರೆ ಅದೇ ಟಿಕೆಟ್ನಲ್ಲಿ ಇನ್ನೊಂದು ರೈಲಿನಲ್ಲಿ ಪ್ರಯಾಣಿಸುವುದು ಹೇಗೆ ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿ. ಭಾರತೀಯ ರೈಲ್ವೆ ನಮ್ಮ ದೇಶದ ಜೀವನಾಡಿ ಎಂದು ಕರೆಯುತ್ತಾರೆ. ಪ್ರತಿನಿತ್ಯ ಲಕ್ಷಾಂತರ ಜನರು ರೈಲಿನಲ್ಲಿ ಪ್ರಯಾಣ ಮಾಡುತ್ತಾರೆ. ಈ ಪ್ರಯಾಣಿಕರಲ್ಲಿ ಕೆಲವರು ಕೆಲವು ಸಮಯದಲ್ಲಿ ticket ಕಾಯ್ದಿರಿಸುತ್ತಾರೆ. ಇನ್ನು ಕೆಲವರು train ticket ಅನ್ನು ತೆಗೆದುಕೊಂಡು ಟ್ರೈನ್ ಮಿಸ್ ಮಾಡಿಕೊಳ್ಳುವುದನ್ನು ಕಾಣಬಹುದು. ಅದರಲ್ಲೂ ಟ್ರೈನ್ ಮಿಸ್ ಮಾಡಿಕೊಳ್ಳುವುದು ಈಗ ಕಾಮನ್ ವಿಷಯವಾಗಿದೆ. ಮನೆಯಿಂದ ಲೇಟಾಗಿ ಹೊರಡುವುದರಿಂದ ಹಿಡಿದು ಟ್ರಾಫಿಕ್ನಲ್ಲಿ ಸಿಲುಕಿಕೊಳ್ಳುವುದು ಅಥವಾ ಇನ್ನೂ ಹಲವು ಕಾರಣಕ್ಕೆ ರೈಲು ಮಿಸ್ ಮಾಡಿಕೊಳ್ಳಬಹುದು. ಇದರಿಂದ ಪ್ರಯಾಣಿಕರಿಗೆ ಆರ್ಥಿಕ ನಷ್ಟ ಉಂಟಾಗುವ ಸಂಭವಗಳು ಹೆಚ್ಚಾಗಿ ಇರುತ್ತವೆ. ಭಾರತೀಯ ರೈಲ್ವೆಯಿಂದ ನವೀಕರಿಸಿದ ನಿಯಮಗಳ ಪ್ರಕಾರ ತಾವು ಹತ್ತಬೇಕಿದ್ದ ರೈಲು ಮಿಸ್ ಮಾಡಿಕೊಂಡರೆ ಆ ರೈಲಿನ ticket ಹಣ ವಾಪಸ್ ಸಿಗಬಹುದು ಅಥವಾ ಬೇರೆ ರೈಲಿನಲ್ಲಿ ಪ್ರಯಾಣ ಮಾಡಬಹುದು. ರೈಲು ರದ್ದಾದರೆ ಪ್ರಯಾಣಿಕರು ಹಣ ವಾಪಸ್ ಪಡೆಯಬಹುದು ಎಂಬುದು ಬಹುತೇಕ ಎಲ್ಲರಿಗೂ ಗೊತ್ತಿರುವ ವಿಚಾರ. ಆದರೆ ನೀವು ನಿಮ್ಮ ರೈಲು ತಪ್ಪಿಸಿಕೊಂಡರೂ ಆರ್ಥಿಕ ನಷ್ಟ ಉಂಟಾಗುವುದರಿಂದ ತಪ್ಪಿಸಿಕೊಳ್ಳಬಹುದು. ಅದು ಹೇಗೆ ಎಂಬ ಬಗ್ಗೆ ಸಂಪೂರ್ಣ ಮಾಹಿತಿ. ಹೌದು, ಭಾರತೀಯ ರೈಲ್ವೆಯಿಂದ ನವೀಕರಿಸಿದ ನಿಯಮಗಳ ಪ್ರಕಾರ ಪ್ರಯಾಣಿಕರು ಒಂದು ವೇಳೆ ರೈಲನ್ನು ಮಿಸ್ ಮಾಡಿಕೊಂಡ್ರೆ ಅವರು ಅದೇ ಟಿಕೆಟ್ನೊಂದಿಗೆ ಬೇರೆ ರೈಲಿನಲ್ಲಿ ಪ್ರಯಾಣ ಮಾಡಬಹುದು ಅಥವಾ ಆ ticket ಹಣವನ್ನು ಹಿಂಪಡೆಯಬಹುದು. ಸಾಮಾನ್ಯವಾಗಿ ಪ್ರಯಾಣಿಕರು ಎರಡು ರೀತಿಯಾದ ಟಿಕೆಟ್ಗಳನ್ನು ಪಡೆದುಕೊಂಡಿರುತ್ತಾರೆ. ಒಂದು ಕಾಯ್ದಿರಿಸಿದ ಟಿಕೆಟ್ಗಳು, ಇನ್ನೊಂದು ಜನರಲ್ ಕೋಚ್ ಟಿಕೆಟ್ಗಳು. ಕಾಯ್ದಿರಿಸಿದ ಟಿಕೆಟ್ಗಳಲ್ಲಿ ಪ್ರಯಾಣಿಕರು ಅವರ ಸೀಟ್ಗಳನ್ನು ಮೊದಲೇ ಬುಕ್ ಮಾಡಿಕೊಂಡಿರುತ್ತಾರೆ. ಆದರೆ ಜನರಲ್ ಕೋಚ್ ಟಿಕೆಟ್ಗಳಲ್ಲಿ ಮೊದಲು ಟ್ರೈನ್ ಹತ್ತಿದ ಕೆಲವು ಪ್ರಯಾಣಿಕರಿಗೆ ಸೀಟ್ ಸಿಗುತ್ತದೆ. ಆದ್ದರಿಂದ ಪ್ರಯಾಣಿಕರು ರೈಲು ಹತ್ತುವ ಮುಂಚೆಯೇ ತಮಗೆ ಇಷ್ಟವಾದಂತಹ ಕೋಚ್ಗಳಲ್ಲಿ ಟಿಕೆಟ್ಗಳನ್ನು ಪಡೆದುಕೊಳ್ಳುತ್ತಾರೆ. ಜನರಲ್ ಕೋಚ್ ಟಿಕೆಟ್ಗಳು. ಪ್ರಯಾಣಿಕರು ಒಂದು ವೇಳೆ ಜನರಲ್ ಕೋಚ್ ಅಥವಾ ಸಾಮಾನ್ಯ ಕೋಚ್ ticket ಹೊಂದಿದ್ದರೆ ಅಂತಹ ಪ್ರಯಾಣಿಕರು ತಪ್ಪಿಸಿಕೊಂಡಿರುವಂತಹ ರೈಲಿನ ಟಿಕೆಟನ್ನು ಬಳಸಿಕೊಂಡು ಇನ್ನೊಂದು ರೈಲಿನಲ್ಲಿ ಪ್ರಯಾಣ ಮಾಡಬಹುದು. ಆದರೆ ವಂದೇ ಭಾರತ್, ಸೂಪರ್ ಫಾಸ್ಟ್ ಅಥವಾ ರಾಜಧಾನಿ ಎಕ್ಸ್ಪ್ರೆಸ್ನಂತಹ ಕೆಲವು ರೈಲುಗಳು ಸಾಮಾನ್ಯ ರೈಲುಗಳಿಗೆ ಹೋಲಿಸಿಕೊಂಡರೆ ಹೆಚ್ಚಿನ ನಿರ್ಬಂಧಗಳನ್ನು ಹೇರಿರುತ್ತವೆ ಹಾಗೂ ರೈಲಿನ ಪ್ರಯಾಣದ ದರಕ್ಕೆ ಹೋಲಿಸಿದರೆ ಭಾರಿ ವ್ಯತ್ಯಾಸಗಳನ್ನು ಕಾಣಬಹುದು. ಆದ್ದರಿಂದ ಈ ಸೂಕ್ಷ್ಮತೆಗಳನ್ನು ಗಮನದಲ್ಲಿಟ್ಟುಕೊಂಡು ರೈಲು ಮಿಸ್ ಆದರೆ ಇನ್ನೊಂದು ಟ್ರೈನಲ್ಲಿ ಪ್ರಯಾಣಿಕರು ಪ್ರಯಾಣಿಸಬಹುದು. ಕಾಯ್ದಿರಿಸಿದ ಟಿಕೆಟ್ಗಳು. ಆದರೆ ಪ್ರಯಾಣಿಕರು ಒಂದು ವೇಳೆ ತಮ್ಮ ಸೀಟ್ಗಳನ್ನು ಕಾಯ್ದಿರಿಸಲು ಕಾಯ್ದಿರಿಸಿದ ಟಿಕೆಟ್ಗಳನ್ನು ಹೊಂದಿದ್ದರೆ ಅಂತಹ ಪ್ರಯಾಣಿಕರಿಗೆ ಇನ್ನೊಂದು ರೈಲಿನಲ್ಲಿ ಅದೇ ticket ಬಳಸಿಕೊಂಡು ಪ್ರಯಾಣಿಸುವ ಅವಕಾಶ ಇಲ್ಲ. ಒಂದು ವೇಳೆ ಪ್ರಯಾಣಿಕರು ಬೇರೆ ರೈಲಿನ ಟಿಕೆಟ್ನೊಂದಿಗೆ ಇನ್ನೊಂದು ರೈಲಿನಲ್ಲಿ ಪ್ರಯಾಣಿಸಿದರೆ ದಂಡ ಕಟ್ಟಬೇಕಾಗಬಹುದು. ನೀವು ಪ್ರಯಾಣಿಸಬೇಕಿದ್ದ ರೈಲು ಮಿಸ್ ಆದರೆ ticket ಹಣ ಮರುಪಾವತಿಗೂ ಕೂಡ ಅವಕಾಶ ಕಲ್ಪಿಸಲಾಗಿದೆ. ಒಂದು ವೇಳೆ ನೀವು ಪ್ರಯಾಣಿಸಬೇಕಿದ್ದಂತಹ ರೈಲು ಮಿಸ್ ಮಾಡಿಕೊಂಡರೆ ಅಥವಾ ಅದೇ ಟಿಕೆಟ್ನಿಂದ ಇನ್ನೊಂದು ರೈಲಿನಲ್ಲಿ ಪ್ರಯಾಣ ಮಾಡಲು ಸಾಧ್ಯವಾಗದಿದ್ದರೆ ಅಂತಹ ಪ್ರಯಾಣಿಕರು ಮರುಪಾವತಿಗೆ ಅರ್ಜಿಯನ್ನು ಸಲ್ಲಿಸಲು ಅರ್ಹರಾಗಿರುತ್ತಾರೆ. ticket ರದ್ದತಿಗಾಗಿ ಮರುಪಾವತಿ ನಿಯಮಗಳು.
ಭಾರತೀಯ ರೈಲ್ವೆಯು ಈ ಕೆಳಗಿನ ಮರುಪಾವತಿ ರಚನೆಯನ್ನು ನೀಡುತ್ತದೆ. ಒಂದು ವೇಳೆ ರೈಲು ಟಿಕೆಟನ್ನು ರದ್ದುಗೊಳಿಸಲು ನೀವು ನಿರ್ಧರಿಸಿದರೆ, ನಿರ್ಗಮನಕ್ಕೆ 48ರಿಂದ 12 ಗಂಟೆಗಳ ಮೊದಲು ರದ್ದುಗೊಂಡ ದೃಢೀಕೃತ ಟಿಕೆಟ್ಗಳಿಗೆ ಒಟ್ಟು ದರದಿಂದ ಶೇಕಡಾ 25 ಕಡಿತ ಮಾಡಿಕೊಡಲಾಗುತ್ತದೆ. ನಿರ್ಗಮನದ 12ರಿಂದ 4 ಗಂಟೆಗಳ ಮೊದಲು ರದ್ದುಗೊಂಡ ಟಿಕೆಟ್ಗಳಿಗೆ ಒಟ್ಟು ದರದಿಂದ ಶೇಕಡಾ 50 ಕಡಿತ ಮಾಡಿಕೊಳ್ಳಲಾಗುತ್ತದೆ. ವೇಟ್ಲಿಸ್ಟ್ ಮತ್ತು RAC ಟಿಕೆಟ್ಗಳಿಗಾಗಿ ರೈಲು ಹೊರಡುವ ಕನಿಷ್ಠ 30 ನಿಮಿಷಗಳ ಮೊದಲು ಇವುಗಳನ್ನು ರದ್ದುಗೊಳಿಸಬೇಕು. ಇಲ್ಲದಿದ್ದರೆ ಯಾವುದೇ ಮರುಪಾವತಿಯನ್ನು ನೀಡಲಾಗುವುದಿಲ್ಲ. IRCTC application ಮೂಲಕ ಮರುಪಾವತಿ ವಿನಂತಿಯನ್ನು ಸಲ್ಲಿಸಲು ತ್ವರಿತ ಮಾರ್ಗದರ್ಶಿ. ನಿಮ್ಮ IRCTC ಖಾತೆಗೆ ಲಾಗಿನ್ ಮಾಡಿ, ಟ್ರೈನ್ ಆಯ್ಕೆ ಹೋಗಿ ಮತ್ತು ಫೈಲ್ TDR ಆಯ್ಕೆ ಮಾಡಿ. ನಿಮ್ಮ ತಪ್ಪಿದ ರೈಲು ಟಿಕೆಟನ್ನು ಆಯ್ಕೆ ಮಾಡಿಕೊಂಡು ಮತ್ತು ಮರುಪಾವತಿಗಾಗಿ TDR ಅನ್ನು ಸಲ್ಲಿಸಲು ಪ್ರಾಂಪ್ಟ್ಗಳನ್ನು ಅನುಸರಿಸಿ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.